ವಕೀಲರ ದಿನಾಚರಣೆ ಇಂದು ಭಾಲ್ಕಿ ನಗರದ ತಾಲೂಕು ನ್ಯಾಯಾಲಯ ಆವರಣದಲ್ಲಿ ತಾಲೂಕು ವಕೀಲರ ಸಂಘದಿಂದ ಡಿಸೆಂಬರ್ 3ರಂದು ಮಂಗಳವಾರ ನಡೆಯಿತು. ಆಯೋಜಿಸಿದ್ದ ವಕೀಲರ ದಿನಾಚರಣೆಗೆ ಉದ್ಘಾಟಕರಾಗಿ ಹಿರಿಯ ಶ್ರೇಣಿ ನ್ಯಾಯಾಧೀಶರಾದ ರಾಘವೇಂದ್ರ ಸರ ಅವರು ಚಾಲನೆ ನೀಡಿದ್ರು. ಈ ಸಂದರ್ಭದಲ್ಲಿ ಕಿರಿಯ ಶ್ರೇಣಿ ನ್ಯಾಯಾಧೀಶರಾದ ಆನಂದ ಸರ, ವಕೀಲರ ಸಂಘದ ಅಧ್ಯಕ್ಷರಾದ ಸಿದ್ದರಾಮೇಶ್ವರ ಪಾಟೀಲ್, ಉಪಾಧ್ಯಕ್ಷರಾದ ಶಂಕರ ಲದ್ದೆ, ಕಾರ್ಯದರ್ಶಿಗಳಾದ ಪ್ರಭಾಕರ್ ಹಾಳೆ, ಹಿರಿಯ ವಕೀಲರಾದ ಎಂಬಿ ಪಾಟೀಲ್, ಬಾಬುರಾವ ಗಾಮ, ಕಿರಿಯ ವಕೀಲರಾದ ಉಮೇಶ್ ಕಡಗಂಚಿ, ಶಿವಪುತ್ರ ದಶೆಟ್ಟೆ, ಸಂಗಮೇಶ್ ಗಾಮ ಹಾಗೂ ಎಲ್ಲ ಹಿರಿಯ ಕಿರಿಯ ವಕೀಲರು ಉಪಸ್ಥಿತಿ ಇದ್ದರು. ಕಾರ್ಯಕ್ರಮದ ಅಧ್ಯಕ್ಷ ವಹಿಸಿ ಮಾತನಾಡಿರುವ ಹಿರಿಯ ಶ್ರೇಣಿ ನ್ಯಾಯಾಧೀಶರಾದ ರಾಘವೇಂದ್ರ ಸರ, ನ್ಯಾಯಾಂಗ ಕ್ಷೇತ್ರದ ಭರವಸೆಯ ಬೆಳಕು ವಕೀಲರು. ಇಂದು ವಕೀಲರ ದಿನ. ಭಾರತದ ಸ್ವಾತಂತ್ರ್ಯ ಸಂಗ್ರಾಮದಲ್ಲಿ ಪ್ರಮುಖ ನಾಯಕತ್ವ ವಹಿಸಿದ ನಾಯಕರನ್ನು ಗಮನಿಸಿದರೆ ಬಹುತೇಕರು ವಕೀಲರಾಗಿದ್ದರು ಅಥವಾ ಕಾನೂನಿನ ಬಗ್ಗೆ ಆಳವಾದ ಅಧ್ಯಯನ ನಡೆಸಿದ್ದರು ಎಂಬುದು ವಿಶೇಷ. ಗಾಂಧೀಜಿ, ಲಾಲಾ ಲಜಪತ್ ರಾಯ್, ಬಾಬು ರಾಜೇಂದ್ರ ಪ್ರಸಾದ್, ಸರ್ದಾರ್ ವಲ್ಲಭಭಾಯ್ ಪಟೇಲ್, ದಾದಾಬಾಯಿ ನವರೋಜಿ, ಸುರೇಂದ್ರನಾಥ ಬ್ಯಾನರ್ಜಿ, ಮದನಮೋಹನ ಮಾಳವೀಯ, ಮೋತಿಲಾಲ್ ನೆಹರು, ಲೋಕಮಾನ್ಯ ಬಾಲಗಂಗಾಧರ ತಿಲಕ್, ಸಿ. ರಾಜಗೋಪಾಲಾಚಾರಿ, ಸಿ. ಆರ್. ದಾಸ್, ಭುಲಾಭಾಯಿ ದೇಸಾಯಿ, ಅಸಫ್ ಅಲಿ, ಗೋವಿಂದ ವಲ್ಲಭ ಪಂತ್, ಕೈಲಾಶ್ ನಾಥ್ ಕಟ್ಟು ಹೀಗೆ ಹಲವರ ನಿದರ್ಶನ ನೀಡಬಹುದು. ಸ್ವಾತಂತ್ರ್ಯಾನಂತರ ಸ್ವಾವಲಂಬಿ ಮತ್ತು ಸ್ವಾಭಿಮಾನಿ ಭಾರತಕ್ಕೆ ಸಂವಿಧಾನ ರಚಿಸಲು ನೇಮಿಸಿದ ಸಮಿತಿ ಕೂಡ ಕಾನೂನು ತಜ್ಞರುಗಳಾದ ಡಾಕ್ಟರ್ ಬಾಬಾಸಾಹೇಬ್ ಅಂಬೇಡ್ಕರ್, ಅಲ್ಲಾಡಿ ಕೃಷ್ಣಸ್ವಾಮಿ ಅಯ್ಯರ್, ಎನ್. ಗೋಪಾಲಸ್ವಾಮಿ, ಬೆನಗಲ್ ನರಸಿಂಗರಾವ್, ಕೆ. ಎಂ. ಮುನ್ನಿ, ಮೊಹಮ್ಮದ್ ಸಾದುಲ್ಲಾ, ಬಿ. ಎಲ್. ಮಿತ್ತರ್, ಡಿ. ಪಿ. ಕೈಟನ್ರನ್ನು ಒಳಗೊಂಡಿತ್ತು. ಸಂವಿಧಾನ ಸಭೆಯ ಸಂವಿಧಾನ ಸಲಹೆಗಾರರಾಗಿ ಕಾರ್ಯನಿರ್ವಹಿಸಿ ಸಂವಿಧಾನದ ಕರಡು ರೂಪ ನೀಡಿದ ಬೆನಗಲ್ ನರಸಿಂಹರಾಯರು ಕರ್ನಾಟಕದವರು ಎಂಬುದು ಹೆಮ್ಮೆ. ಜಗತ್ತಿನ ಬಹುತೇಕ ತತ್ವಸಿದ್ಧಾಂತ, ಹಕ್ಕು ಮತ್ತು ಕರ್ತವ್ಯಗಳ ಆಳವಾದ ಅಧ್ಯಯನ ನಡೆಸಿ ಸ್ವತಂತ್ರ ಭಾರತಕ್ಕೊಂದು ಶ್ರೇಷ್ಠ ಸಂವಿಧಾನ ರೂಪಿಸಿದ ಕೀರ್ತಿಯ ಸಿಂಹಪಾಲು ವಕೀಲವೃತ್ತಿಗೆ ಸಲ್ಲುತ್ತದೆ ಎಂದರೆ ತಪ್ಪಾಗಲಾರದು. ವಕೀಲರೂ ಆಗಿದ್ದ ಸಂವಿಧಾನ ಶಿಲ್ಪಿ ಡಾ. ಬಿ. ಆರ್. ಅಂಬೇಡ್ಕರ ವಹಿಸಿದ ನಾಯಕತ್ವ, ಸಮನ್ವಯತೆ ಹಾಗೂ ಸಹಬಾಳ್ವೆ ಅಜರಾಮರ. ಇಂದು ನಾವು ನೋಡುತ್ತಿರುವ ಸರ್ವವ್ಯಾಪಿ, ಸರ್ವಸ್ವ ಘನಾಕಾರ ಕಾನೂನುಗಳ ಮೂಲ ಅಥವಾ ತಾಯಿ ನಮ್ಮ ಸಂವಿಧಾನ. ಈ ಸಂವಿಧಾನವನ್ನು ಕಾಲಕಾಲಕ್ಕೆ ಸೂಕ್ತವಾಗಿ ವ್ಯಾಖ್ಯಾನ ಮಾಡುತ್ತಿರುವುದು ವಕೀಲರೇ. ಸಾಂವಿಧಾನಿಕ ಪೀಠಗಳನ್ನು ಅಲಂಕರಿಸಿ ಸಮರ್ಪಕ ತೀರ್ಪುಗಳನ್ನು ನೀಡುವವರು ಕೂಡ ಮೂಲತಃ ವಕೀಲರೇ ಆಗಿರುತ್ತಾರೆ. ಹಾಗಾಗಿ ವಕೀಲರ ವಿಶೇಷವಾದ ಸ್ಥಾನಮಾನ ಮತ್ತು ಜವಾಬ್ದಾರಿಗಳನ್ನು ಯಾರೂ ಅಲ್ಲಗಳೆಯಲು ಸಾಧ್ಯವಿಲ್ಲ.
ಈ ಕೊಡುಗೆ ಮತ್ತು ಜವಾಬ್ದಾರಿಗಳ ಅವಲೋಕನಕ್ಕಾಗಿ ಮತ್ತು ಭಾರತದ ಮೊದಲ ರಾಷ್ಟ್ರಪತಿ ಬಾಬು ರಾಜೇಂದ್ರ ಪ್ರಸಾದ್ ಅವರ ಜನ್ಮದಿನದ ಸವಿನೆನಪಿಗಾಗಿ ಪ್ರತಿ ವರ್ಷ ಡಿಸೆಂಬರ್ 3 ರಂದು ವಕೀಲರ ದಿನವಾಗಿ ಆಚರಿಸಲಾಗುತ್ತದೆ. ಬಾಬು ರಾಜೇಂದ್ರ ಪ್ರಸಾದರು ಜನನ 1884 ಡಿಸೆಂಬರ್ 3. ಕಾನೂನು ಪದವಿ ನಂತರ ಸ್ನಾತಕೋತ್ತರ ಪದವಿಯನ್ನು ಪಡೆದು ವಕೀಲ ವೃತ್ತಿ ಆರಂಭಿಸಿದರು. ನಂತರ ಸ್ವಾತಂತ್ರ್ಯ ಸಂಗ್ರಾಮದಲ್ಲಿ ಮಹತ್ವದ ಪಾತ್ರವಹಿಸಿ ದೇಶ, ಸಮಾಜಕ್ಕಾಗಿ ತಮ್ಮನ್ನು ಸಮರ್ಪಿಸಿಕೊಂಡರು. ಭಾರತದ ಮೊದಲ ರಾಷ್ಟ್ರಪತಿಯಾಗಿ 1950 ಜನವರಿ 26 ರಿಂದ ಸತತ 12 ವರ್ಷ ಕಾರ್ಯನಿರ್ವಹಿಸಿ ಜನಮಾನಸದಲ್ಲಿ ಶಾಶ್ವತ ಸ್ಥಾನ ಗಳಿಸಿದರು. ವಕೀಲರ ದಿನದ ನಿಮಿತ್ತ ಡಾಕ್ಟರ್ ರಾಜೇಂದ್ರ ಪ್ರಸಾದರ ಸಾಧನೆ ಹಾಗೂ ಕೊಡುಗೆಗಳನ್ನು ನೆನಪಿಸುವುದು ಒಂದು ಭಾಗವಾದರೆ, ವಕೀಲ ವೃತ್ತಿ ಬಗ್ಗೆ ಚಿಂತನ ಮಂಥನ ನಡೆಸಿ ಕಾನೂನು ಕ್ಷೇತ್ರದ ಆಗುಹೋಗುಗಳ ಬಗ್ಗೆ ಅವಲೋಕಿಸುವುದು ಇನ್ನೊಂದು ಭಾಗ. ವೃತ್ತಿನಿಷ್ಠೆ ಮುಖ್ಯ. ವೇಗವಾಗಿ ಅಭಿವೃದ್ಧಿ ಹೊಂದುತ್ತಿರುವ ಕ್ಷೇತ್ರಗಳಲ್ಲಿ ನ್ಯಾಯಾಂಗ ಕೂಡ ಒಂದು. ಸರಿಸುಮಾರು 24 ಲಕ್ಷ ವಕೀಲರು ಈಗಾಗಲೇ ನೋಂದಣಿ ಮಾಡಿಕೊಂಡು ನ್ಯಾಯಾಂಗದ ಹಲವು ವಿಭಾಗಗಳಲ್ಲಿ ವೃತ್ತಿಜೀವನ ನಡೆಸುತ್ತಿದ್ದಾರೆ. ವಕೀಲ ವೃತ್ತಿಯನ್ನು ನೊಬಲ್ ಪ್ರೊಫೆಷನ್ ಎಂದು ಕೊಂಡಾಡುವ ಸಂದರ್ಭದಲ್ಲಿ ವೃತ್ತಿಯಲ್ಲಿ ಅನುಸರಿಸಬೇಕಾದ ನಿಷ್ಠೆ, ಗೌರವ, ಅಧ್ಯಯನ, ನೈತಿಕತೆ ಇತ್ಯಾದಿ ಮೌಲ್ಯಗಳನ್ನು ಮರೆಯುವಂತಿಲ್ಲ. ಕಠಿಣ ಪರಿಶ್ರಮಕ್ಕೆ ಯಾವತ್ತೂ ಸೂಕ್ತ ಪ್ರತಿಫಲ ಇದ್ದೇ ಇದೆ ಎಂಬುದನ್ನು ನೆನಪಿಸಿಕೊಳ್ಳಲು ಒಂದಷ್ಟು ಹಿರಿಯ ಕಾನೂನು ಪಂಡಿತರ ಸಾಧನೆಗಳು ಮತ್ತು ಜೀವನಾದರ್ಶಗಳ ಸ್ಮರಣೆ ಅತ್ಯಗತ್ಯ. ವಕೀಲರನ್ನು ಸಾಮಾಜಿಕ ವೈದ್ಯರು ಎಂದು ಕರೆಯುವುದುಂಟು. ಏಕೆಂದರೆ ಸಮಾಜದ ಡೊಂಕನ್ನು ತಿದ್ದುವಲ್ಲಿ ವಕೀಲರ ಪಾತ್ರ ಮಹತ್ವದ್ದು. ಸಾಮಾಜಿಕ ಸುಧಾರಣೆಗಳನ್ನು ತರಲು ಮತ್ತು ಪಿಡುಗುಗಳನ್ನು ಕೊನೆಗಾಣಿಸಲು ಮಹತ್ವದ ಪಾತ್ರ ವಹಿಸಬೇಕಾಗುತ್ತದೆ. ಕಾಲಕಾಲಕ್ಕೆ ಜನಪರ ಹೋರಾಟ, ಚಳವಳಿಗಳಿಗೆ ನಾಯಕತ್ವ ನೀಡುವುದು ಮಾತ್ರವಲ್ಲದೆ ನ್ಯಾಯಾಲಯಗಳಲ್ಲಿ ದೀನ, ದಲಿತ, ಶೋಷಿತ, ಅಸಂಘಟಿತ ವರ್ಗ ಕ್ಷೇತ್ರಗಳ ಹಕ್ಕುಗಳಿಗಾಗಿ, ಅಭಿವೃದ್ಧಿಗಾಗಿ ನ್ಯಾಯಯುತ ಹೋರಾಟ ಮಾಡಬೇಕಾದದ್ದು ವಕೀಲರೇ. ವಕೀಲರನ್ನು ಸಾಮಾಜಿಕ ಇಂಜಿನಿಯರ್ಗಳು ಎಂದೂ ಕರೆಯುವುದುಂಟು. ಏಕೆಂದರೆ ದೇಶದ ಸಮಗ್ರ ಅಭಿವೃದ್ಧಿ, ಮೂಲಭೂತ ಸೌಕರ್ಯಗಳನ್ನು ಜನಮಾನಸಕ್ಕೆ ತಲುಪಿಸುವಂತೆ ಮಾಡುವುದಲ್ಲದೆ ಭ್ರಷ್ಟಾಚಾರ, ಸ್ವಜನಪಕ್ಷಪಾತ ಇತ್ಯಾದಿಗಳಿಂದ ಸಮಾಜವನ್ನು ಮುಕ್ತಗೊಳಿಸಲು ಬಹುಪಾಲು ಹೋರಾಟ ವಕೀಲರದ್ದೇ. ತುರ್ತ ಪರಿಸ್ಥಿತಿಯ ಕರಾಳ ದಿನಗಳಲ್ಲಿ ಜನರು ಎಲ್ಲ ಮೂಲಭೂತ ಹಕ್ಕುಗಳನ್ನು ಕಳೆದುಕೊಂಡಾಗ ನ್ಯಾಯಾಲಯದ ಕದ ತಟ್ಟುವಲ್ಲಿ ಹಾಗೂ ಜಾಗೃತಿ ಮೂಡಿಸುವಲ್ಲಿ ವಕೀಲರ ಪಾತ್ರವನ್ನು ಮರೆಯುವಂತಿಲ್ಲ. ಸದಾ ಅಧ್ಯಯನಶೀಲರಾಗಿ ಇರುವಂಥ ವೃತ್ತಿ ಎಂದರೆ ಅದು ವಕೀಲ ವೃತ್ತಿ. ಪ್ರತಿದಿನ, ಪ್ರತಿಕ್ಷಣ ಹೊಸ ವಿಚಾರ, ವಿಷಯ ಹಾಗೂ ಅನುಭವಗಳನ್ನು ಪಡೆಯುತ್ತಾ ಹೋಗುವ ವೃತ್ತಿ ಇದು. ಇದಕ್ಕಾಗಿಯೇ ವಕೀಲರನ್ನು ಮತ್ತು ಕಾನೂನು ಪಂಡಿತರನ್ನು ಸಂಬೋಧಿಸುವಾಗ ಲಾರ್ನ್ ಪ್ರಾಜ್ಞ ಎಂಬ ಪದ ಬಳಸುತ್ತಾರೆ. ನ್ಯಾಯಾಧೀಶರು ಹಾಗೂ ನ್ಯಾಯವಾದಿಗಳು ನ್ಯಾಯಾಂಗ ವ್ಯವಸ್ಥೆಯ ಆಧಾರಸ್ತಂಭವಿದ್ದಂತೆ. ಪರಸ್ಪರ ಪ್ರೀತಿ, ವಿಶ್ವಾಸ, ನಂಬಿಕೆ, ಗೌರವ, ಅಭಿಮಾನದಿಂದ ಕಾಣುವುದು ಅವಶ್ಯ.
ಉತ್ತಮ ನ್ಯಾಯವಾದಿಗಳಿದ್ದರೆ ಉತ್ತಮ ನ್ಯಾಯಾಧೀಶರು ಮತ್ತು ಉತ್ತಮ ನ್ಯಾಯಾಧೀಶರಿದ್ದರೆ ಉತ್ತಮ ನ್ಯಾಯವಾದಿಗಳು ಸಿಗಲು ಸಾಧ್ಯ. ಇಲ್ಲಿ ಯಾರು ಕೂಡ ಇನ್ನೊಬ್ಬರನ್ನು ಅಗೌರವಯುತವಾಗಿ ನಡೆಸಿಕೊಳ್ಳಬಾರದು. ನ್ಯಾಯದೇಗುಲದ ಪಾವಿತ್ರ್ಯ ಕಾಪಾಡುವುದು ಸಾಮೂಹಿಕ ಜವಾಬ್ದಾರಿ. ವಕೀಲರನ್ನು ಆಫೀಸರ್ಸ್ ಆಫ್ the court, ನ್ಯಾಯಾಲಯದ ಅಧಿಕಾರಿ ಎಂದು ಕರೆಯುವುದು ಇದಕ್ಕಾಗಿ. ಕಕ್ಷಿದಾರರ ಹಿತ ಕಾಪಾಡುವುದರೊಂದಿಗೆ ನ್ಯಾಯಾಲಯದಲ್ಲಿ ಸಹಕರಿಸುವುದು ಆದ್ಯ ಕರ್ತವ್ಯ. ನ್ಯಾಯಾಲಯಕ್ಕೆ, ನ್ಯಾಯಾಧೀಶರಿಗೆ ಅಪಚಾರ, ಅಗೌರವ ಆಗದಂತೆ ನಡೆಯುವುದೇ ವೃತ್ತಿಧರ್ಮ. ವೃತ್ತಿಗೆ ಹೊಸದಾಗಿ ಬರುವ ಯುವ ವಕೀಲರುಗಳಿಗೆ ಸೂಕ್ತ ಮಾರ್ಗದರ್ಶನ, ಅವಕಾಶ, ಪ್ರೋತ್ಸಾಹ ನೀಡುವ ಜವಾಬ್ದಾರಿ ಹಿರಿಯರದ್ದಾದರೆ, ಗೌರವ, ಶ್ರದ್ಧೆಯಿಂದ ಹಿರಿಯರ ಸಲಹೆ, ಸಹಕಾರಗಳನ್ನು ಪಾಲಿಸುವುದು ಕಿರಿಯರ ಜವಾಬ್ದಾರಿ. ತಮಗೆ ಸಿಕ್ಕಿದ ಅವಕಾಶಗಳನ್ನು ಸದುಪಯೋಗಪಡಿಸಿಕೊಂಡು ವೃತ್ತಿಯಲ್ಲಿ ಬೆಳೆಯುವುದರೊಂದಿಗೆ ಘನತೆ, ಗೌರವ ಸಂಪಾದಿಸುವುದು ಮುಖ್ಯ. ಅಂದಿನಿಂದ ಇಂದಿನವರೆಗೂ ಸಮಾಜಕ್ಕೆ ನಾಯಕತ್ವ ಕೊಡುತ್ತಾ ಬಂದಿರುವ ಕಾನೂನು ಕ್ಷೇತ್ರ ನಿಜಕ್ಕೂ ಮಹತ್ತರವಾದುದು. ಈ ಮುಂದೆಯೂ ಇದರ ಘನತೆ ಹೀಗೆ ಮುಂದುವರಿಯಲಿ ಎಂದು ಹೇಳಿದರು.
ಸಾಹೇಬರು, ಕಿರಿಯ ಶ್ರೇಣಿಯ ನ್ಯಾಯಾಧೀಶರು ಈ ಸಭೆಯನ್ನು ಉದ್ದೇಶಿಸಿ ನಾಲ್ಕು ಮಾತಾಡಬೇಕಂತ.
ಎಲ್ಲರಿಗೂ ನಮಸ್ಕಾರ. ವೇದಿಕೆ ಮೇಲೆ ಆಸೀನರಾದ ನಮ್ಮ ಹಿರಿಯ ಸಿವಿಲ್ ನ್ಯಾಯಾಧೀಶರಾದಂಥ ರಾಘವೇಂದ್ರ ವೈದ್ಯ ಸಾಹೇಬ್ ಹಾಗೂ ಸಂಘದ
ಜೋರಾಗಿ ಚಪ್ಪಾಳೆಯೊಂದಿಗೆ ವಕೀಲರ ದಿನಾಚರಣೆಯನ್ನ ಆಚರಿಸಬೇಕು. ವಕೀಲರ ದಿನಾಚರಣೆಗೆ, ವಕೀಲರ ದಿನಾಚರಣೆಗೆ ಧನ್ಯವಾದಗಳು ಎಲ್ಲ ವ್ಯಕ್ತಿಗಳಿಗೂ ಹಾಗೂ ಸಂಘದ ಪದಾಧಿಕಾರಿಗಳಿಗೂ, ಎಲ್ಲ ವಕೀಲ ಮಿತ್ರರಿಗೂ ಕೂಡ.
बोलो भारत माता की, ವಕೀಲರ ಸಂಘಕ್ಕೆ. ಅರೆ ದಮ್ಮಿಲ್ಲ.
ಈಗ
ಹಾ.
ಮತ್ತೊಮ್ಮೆ ವಕೀಲರ ದಿನಾಚರಣೆಯ ಹಾರ್ದಿಕ ಹಾರ್ದಿಕ ಶುಭಾಶಯಗಳನ್ನ ತಿಳಿಸುತ್ತಾ.
ನಮಸ್ಕಾರ. ವೇದಿಕೆ ಮೇಲೆ ಆಸೀನರಿರುವಂತಹ ವಕೀಲರ ಸಂಘದ ಅಧ್ಯಕ್ಷರೇ, ಪದಾಧಿಕಾರಿಗಳೇ, ಹಿರಿಯ ವಕೀಲರೇ ಹಾಗೂ ನನ್ನ ಎಲ್ಲ ಸಹೋದರ ಸಹೋದರಿಗಳು, ಹಿರಿಯ ಕಿರಿಯ ಮತ್ತು ಮಹಿಳಾ ನ್ಯಾಯವಾದಿಗಳೇ, ತಮಗೆಲ್ಲ ಗೊತ್ತಿರೋ ಹಾಗೆ ಇವತ್ತಿನ ಒಂದು ಪೀಠಿಕೆಯಲ್ಲಿ ಈ ಒಂದು ದಿನಾಚರಣೆಯ ಯಾಕೆ ನಾವು ಮಾಡ್ತಾ ಇದ್ದೀವಿ ದಿನಾಚರಣೆಯನ್ನು ಮತ್ತು ಅದರ ಮಹತ್ವ ಏನಿದೆ ಅನ್ನೋದ್ರ ಬಗ್ಗೆ ಈಗಾಗಲೇ ಸಾಕಷ್ಟು ಮಾರ್ಮಿಕವಾಗಿ ಹಿರಿಯ ವಕೀಲರು ತಮ್ಮ ಅನುಭವದಿಂದ ಅವರು ಹೇಳಿದ್ದಾರೆ. ಇನ್ನು ಅದಕ್ಕಿಂತ ಹೆಚ್ಚಿನದು ಹೇಳುವಂತ ವಿಷಯ ಏನೂ ಇಲ್ಲ ಅಂತ ನಾನು ಅನ್ಕೊಳ್ತೀನಿ. ತಮಗೆಲ್ಲ ಗೊತ್ತಿರೋ ಹಾಗೆ ವಕೀಲ ವೃತ್ತಿ ಬಹಳ ಒಂದು ಶ್ರೇಷ್ಠ ವೃತ್ತಿ ಆಗಿರೋದರ ಜೊತೆಗೆ ತುಂಬಾ ಅಷ್ಟೇ ಒಂದು ಸವಾಲನ್ನು ಒಡ್ಡುವಂತ ವೃತ್ತಿನೂ ಆಗಿರ್ತದೆ ಪ್ರಾರಂಭಿಕ ಜೀವನದಲ್ಲಿ. ಅದು ಬಹಳ ಸತ್ಯ ಮತ್ತು ಅದು ಎಲ್ಲರ ಅನುಭವಕ್ಕೂ ಬಂದಿರ್ತದೆ. ಅದನ್ನು ಮೀರಿ ನಾವು ಸವಾಲುಗಳನ್ನ ಸ್ವೀಕಾರ ಮಾಡಿಕೊಂಡು ನಮ್ಮ ಪ್ರಾಮಾಣಿಕತೆಯನ್ನು ಕೂಡ ನಾವು ಹಾಗೆ ಕಾಯ್ದಿರಿಸಿಕೊಂಡು ನಿರಂತರವಾಗಿ ಅವಿರತ ಒಂದು ಪರಿಶ್ರಮ ಮಾಡೋದ್ರ ಮೂಲಕ ನಾವು ಒಂದು ಉನ್ನತಿಯನ್ನ ಸಾಧಿಸೋದಕ್ಕೆ ಸಾಧ್ಯ ಆಗುತ್ತೆ ಅನ್ನೋದಕ್ಕೆ ಸಾಕಷ್ಟು ನಿದರ್ಶನಗಳು ನಮ್ಮ ಹಿರಿಯರೆಲ್ಲ ನಮ್ಗೆ ತೋರಿಸಿ ಹೋಗಿದ್ದಾರೆ. ಅವರು ಇಟ್ಟಿರುವಂತ ಹೆಜ್ಜೆಯಲ್ಲಿ ನಾವು ಒಂದು ಹೆಜ್ಜೆ ಇಡ್ಲಿಕ್ಕಾದ್ರೂ ಸಾಧ್ಯ ಆದ್ರೆ ಅದು ನಮ್ಮ ಜೀವನ ಸಾರ್ಥಕ ಅಂತ ನಮ್ಗೆ ಅನಿಸ್ತದೆ. ಆ ನಿಟ್ಟಿನಲ್ಲಿ ನಾವೆಲ್ಲ ಕೂಡ ಪ್ರಯತ್ನ ಮಾಡೋಣ. ಮತ್ತೆ ವಕೀಲರು ಸಾಕಷ್ಟು ಅಂದ್ರೆ ಸ್ವಾತಂತ್ರ್ಯ ಪೂರ್ವದಲ್ಲಿಯೂ ಕೂಡ ಏನಂತಂದ್ರೆ ನಾವು ನೋಡಿದ್ದೀವಿ, ಅವರು ಒಂದು ಸಾಮಾಜಿಕ ನ್ಯಾಯ ಮತ್ತು ಮಾನವ ಹಕ್ಕುಗಳ ಒಂದು ರಕ್ಷಣೆಗಾಗಿ ಯಾವ ಮಟ್ಟದಲ್ಲಿ ಅವರು ಹೋರಾಟ ನಿರಂತರ ಮಾಡ್ಕೊಂಡು ಬಂದಿದ್ದಾರೆ. ಹೇಗಂತಂದ್ರೆ ವಕೀಲರು ಅಂತಂದ್ರೆ they are the guardians of civil rights of the citizens ಅಲ್ವಾ. ಹೀಗಾಗಿ ಸಾಕಷ್ಟು ಒಂದು ಅವರ ಮೇಲೆ ಜವಾಬ್ದಾರಿ ಇರ್ತದೆ. ಆ ಜವಾಬ್ದಾರಿಯನ್ನ ನಾವು ನೀವು ಎಲ್ಲ ಏನಂತಂದ್ರೆ ನಮ್ಮ ಒಂದು ಸಾಮರ್ಥ್ಯಕ್ಕೆ ತಕ್ಕ ಹಾಗೆ ಅದನ್ನು ನಿಭಾಯಿಸಿಕೊಂಡು ಪ್ರಾಮಾಣಿಕ ರೀತಿಯಲ್ಲಿ ಮಾಡ್ಕೊಂಡು ಹೋಗೋಣ. ಮತ್ತು ಈ ಒಂದು ದಿನಾಚರಣೆ ಇಷ್ಟೊಂದು ಸುಂದರವಾಗಿ ತಾವೆಲ್ಲ ಆಚರಣೆ ಮಾಡಿದ್ದೀರಾ ಮತ್ತೆ ನಿಮ್ಮ ಸಂತೋಷದಲ್ಲಿ ನಮ್ಮನ್ನು ಕೂಡ ಭಾಗಿ ಮಾಡ್ಕೊಂಡಿದ್ದೀರಾ. ಅದಕ್ಕೆ ತಮ್ಗೆಲ್ಲರಿಗೂ ಕೂಡ ಅನಂತ ಕೃತಜ್ಞತೆಗಳನ್ನು ಸಲ್ಲಿಸ್ತಾ, ಹೆಚ್ಚಿನ ಒಂದು ಈಗ ಆಲ್ರೆಡಿ ಸಮಯ ಆಗಿರೋದ್ರಿಂದ ಹೆಚ್ಚಿನ ಒಂದು ಮಾತಾಡೋದಕ್ಕಿಂತ ಹೆಚ್ಚಾಗಿ ಭಾವನೆಗಳನ್ನ ಪರಸ್ಪರ ಹಂಚಿಕೊಂಡಿದ್ದೀರಾ ನಮ್ಮ ಜೊತೆ. ಅದಕ್ಕೆ ತಮಗೆ ಅನಂತ ಧನ್ಯವಾದಗಳನ್ನು ಸಲ್ಲಿಸ್ತಾ ನನ್ನ ಎರಡು ಮಾತುಗಳನ್ನು.
ಧನ್ಯವಾದಗಳು.
ಹಂಚ್ಕೊಂಡಿದ್ರಿ. ನಮಗೂ ಕೂಡ ಪಕ್ಷದಿಂದ ಧನ್ಯವಾದಗಳು. ಮತ್ತೆ ಎಲ್ಲರಿಗೂ ಕೂಡ ನಮ್ಮ ಪರವಾಗಿ ವಕೀಲ ದಿನಾಚರಣೆ ಶುಭಾಶಯಗಳು.
ಈ ವಕೀಲರ ದಿನಾಚರಣೆ ಅಂದ್ರೆ ವಕೀಲರ ಪ್ರೊಫೆಷನ್ ಬಹಳ ನೊಬೆಲ್ ಪ್ರೊಫೆಷನ್, ಬಹಳ ಸಾಮಾಜಿಕವಾಗಿ ನೋ ಪ್ರಾಫಿಟ್ ಅನ್ನುವಂತ ಉದ್ದೇಶದಿಂದ ಕೆಲಸ ಮಾಡೋ ಪ್ರೊಫೆಷನ್ ಇದು. ಮತ್ತೆ ಇದು ಬಿಲ್ ಬಂಡವಾಳ ಅಂತಲ್ಲ, ಅಂದ್ರೆ ಒಂದ್ ಪೆನ್, ಒಂದು ಪೇಪರ್ ಸಾಕು, ಜಸ್ಟ್ ಅಷ್ಟ್ರ ಮೇಲೆ ನಾವು ವಕಾಲತ್ ಮಾಡ್ಬೋದು, ನಾಲೆಜ್ ಹಂಗೆ ಇಂಪ್ರೂವ್ ಮಾಡ್ಕೋಬೇಕು. ಬಟ್ ಇದರಲ್ಲಿ ಏನ ಅಂತ ಏನ ಇದಿರಂಗಿಲ್ಲ. ನಾವು ಲಾ ಮುಗಿಸ್ಕೊಂಡ್ ಬಂದ ನಂತರ ನಾವು ಥಿಯರಿ ರೀಡಿಂಗ್ ಮಾಡ್ಕೊಂತ, ಪ್ರಾಕ್ಟಿಕಲಿ ಕಲ್ಕೋತ, ನೋಡ್ಕೋತ, ಮಾಡ್ಕೋತ ಇದೇ ತರ ಕಲಿಯೋದಿರ್ತದೆ ಇದರಲ್ಲಿ. ಅಲ್ಲಿ ನಾವು ಅಡ್ವಾನ್ಸ್ ರೆಡಿಮೇಡ್ ಫುಡ್ ಇರಂಗಿಲ್ಲ, ಇಲ್ಲಿ ಬಂದ ನಂತರ ಕಲಿಬೇಕು. ಮತ್ತು ವಕೀಲಿಕೆ ಪ್ರೊಫೆಷನ್ ಬಹಳ ಕಷ್ಟದ ಪ್ರೊಫೆಷನ್ ಇರ್ತದ. ಯಾಕಂದ್ರೆ ಹಿಂದ ಏನೋ ಸಪೋರ್ಟ್ ಇತ್ತು, ಫೈನಾನ್ಸ್ ಬ್ಯಾಕ್ಗ್ರೌಂಡ್ ಚೆನ್ನಾಗಿದ್ರೆ ಚೆನ್ನಾಗಿರ್ತದ. ಇಲ್ಲಾಂದ್ರೆ ಬಹಳ ಕಷ್ಟ ಆಗ್ತದೆ ವಕೀಲಿಕೆ ಪ್ರೊಫೆಷನ್ ಮಾಡ್ಕೊಂಡು ಜೀವನ ಮಾಡಿ ಫ್ಯಾಮಿಲಿ ಎಲ್ಲ ಇಟ್ಕೊಂಡು ಮತ್ತ ಮನೆ ಗಿನೆ ಎಲ್ಲ ಮಾಡ್ಕೋಬೇಕಂದ್ರೆ ಬಹಳ ಕಷ್ಟದ ಕೆಲಸ ಇರ್ತದೆ. ಬಟ್ ಅಷ್ಟು ಮೀರಿ ಕೂಡ ನಮ್ಮ ವಕೀಲರೆಲ್ಲ ಬೆಳಿತಾರ, ಹೋಗ್ತಾರೆ ಇರ್ತಾರ. ಅದು ದೇವರ ಕೃಪೆ ಅನ್ಬೇಕು ನಾವು. ಯಾಕಂದ್ರೆ ಎಲ್ಲಾ ಪ್ರೊಫೆಷನಲ್ ಏನೋ ಒಂದು ಸಪೋರ್ಟ್ ಇರ್ತದ, ಮತ್ತೆ ಏನೋ ಒಂದು ಆಸ್ತಿ ಇರ್ತದ, ಏನೋ ಅವಲಂಬನೆ ಬ್ಯಾಲೆನ್ಸ್ ಇರ್ತದ. ಬಟ್ ಪ್ರೊಫೆಷನಲ್ ಏನಾಗಿಲ್ಲ. ನಮ್ಗೆ ಬ್ಯಾಗು, ಕೋಟು, ಲೋಗೋ ಬಿಟ್ರೆ ಪೆನ್ನು, ಹಾಳೆ, ಬುಕ್ಸ್ ಇಷ್ಟು ಬಿಟ್ಟರೆ ಜಾಸ್ತಿ ಇರಂಗಿಲ್ಲ ನಮ್ಮ ಹತ್ರ. ಬಟ್ ಅದ್ರ ಮೇಲೆ ನಾವು ಪ್ರೊಫೆಷನ್ ಮಾಡಿ ಪ್ರಾಮಾಣಿಕವಾಗಿ ಹಾರ್ಡ್ ವರ್ಕ್ ಮಾಡಿ ಮುಂದೆ ಬರ್ತೀವಿ. ಅದು ಒಂದು ಹೆಮ್ಮೆ ವಿಷಯ. ಮತ್ತ ಪ್ರತಿಯೊಬ್ಬ ಜಡ್ಜಸ್ ಕೂಡ ವಕೀಲರೇ. ಯಾಕಂದ್ರೆ ನಮ್ಮಲ್ಲಿನೂ ವಕೀಲಿಕಿನ ಇರ್ತಾರ, ವಕೀಲಿಕಿನ ಬಂದಿರ್ತೀವಿ. ನಮ್ಮ ತವರು ಮನೆ ಇದ್ದಂಗ ಅದ. ಹಿಂಗಾಗಿ ವಕೀಲಿಕೆ ಪ್ರೊಫೆಷನ್ ಬಹಳ ನೋಬಲ್ ಪ್ರೊಫೆಷನ್, ಅದು ಚೆನ್ನಾಗಿ ಕಾಪಾಡ್ಕೊಂಡು ಹೋಗಿ ಎಲ್ಲರೂ ಕೂಡ ಹಾರ್ಡ್ ವರ್ಕ್ ಮಾಡ್ರಿ, ಒಳ್ಳೆ ಹೆಸರು ತಗೊಂಡ್ಬನ್ನಿ.
ಇಟ್ಕೊಂಡು ಕೆಲಸ ಮಾಡೋದು ಅವಶ್ಯಕತೆ ಅಂತ ನನಗೆ ಅನಿಸುತ್ತೆ. ಮನುಷ್ಯ ಕೇವಲ ಜೀವನದಲ್ಲಿ ಲಕ್ಷ್ಯ ಧನ ಸಂಪಾದನೆ ಲಕ್ಷ್ಯ ಇರೋದಿಲ್ಲ ಅಂತ ನಮ್ಮೆಲ್ಲರಿಗೂ ಗೊತ್ತಿದೆ. ಜೀವನದಲ್ಲಿ ಎಲ್ಲ ಮಹತ್ವಪೂರ್ಣ. ಸಂಪತ್ತಿಗಿಂತ, ಧನಕ್ಕಿಂತ ಅಂತ ಬಹಳಷ್ಟು ಇಂಥ ಎಲ್ಲೇ ಪ್ರಸಂಗದಲ್ಲಿ ಇಂಥ ಅನುಭವಿಗಳು, ಮಹಾನುಭವಿಗಳು ಎಲ್ಲರೂ ಭಾಷಣ ಮಾಡೋದ್ರಲ್ಲಿ ಹೇಳ್ತಾರೆ, "If health is lost, something is lost, wealth is lost, nothing is lost, character is lost, everything is lost." ಆ ಕ್ಯಾರೆಕ್ಟರ್ ಏನಿದೆ, ಯಾವ ಫ್ಯಾಕ್ಟರ್, ಕ್ಯಾರೆಕ್ಟರ್ ಫ್ಯಾಕ್ಟರ್ ಏನಿದೆ, ಅದು ನಾವು ಜೀವನದಲ್ಲಿ ಗಮನದಲ್ಲಿ ಇಟ್ಕೊಂಡು ಮಾಡೋದು ಅವಶ್ಯಕತೆ ಅಂತ ನನಗೆ ಅನಿಸ್ತದೆ. ಮನುಷ್ಯ ಮಹಾನತೆ, ಘನತೆ ಪಡಿಬೇಕಾದರೆ ತ್ಯಾಗ, ತಪಸ್ಯ, ಸೇವಾ, ಈ ಮೂರು ಫ್ಯಾಕ್ಟರ್ ಅತಿ ಮಹತ್ವದ. ನಾವು ಈ ರೀತಿ ಗಮನದಲ್ಲಿ ಇಟ್ಕೊಂಡು ನಾವು ಲಾ ಅಭ್ಯಾಸ ಮಾಡುವಾಗ ನಮ್ಮ ಪ್ರೊಫೆಷನ್ ನಲ್ಲಿ ನಾವು ಯಾವ ರೀತಿ ಘನತೆ ಪಡಿಬೇಕೆಂಬ ಬಗ್ಗೆ ಸೆವೆನ್ ಲ್ಯಾಂಪ್ಸ್ ಆಫ್ ಅಡ್ವೊಕೇಸಿ ಅಂತ ನಾವು ಕೇಳಿ ತಿಳ್ಕೊಂಡಿವಿ. ಆದರೆ ಯಾವುದೇ ವಿಷಯ ಆಗಲಿ, ಕೇವಲ ತಿಳ್ಕೊಂಡ್ರಿಂದ ನಮಗೆ ಅದರಿಂದ ಏನು ಪ್ರಾಪ್ತಿ ಆಗಬೇಕು, ಲಾಭ ಸಿಗಬೇಕು, ಅದು ಸಿಗಲಕ್ಕೆ ಸಾಧ್ಯ ಇಲ್ಲ. ತಿಳ್ಕೊಳ್ಳೋದು ಫಸ್ಟ್ ಸ್ಟೆಪ್. ನಾವು ಅಚೀವ್ಮೆಂಟ್ ಮಾಡಬೇಕಾದ್ರೆ, ಇಲ್ಲಿ ಯಾವುದೇ ಸಾಧನೆ ಸಾಧಿಸಬೇಕಾದ್ರೆ ಮೂರು ಸ್ಟೆಪ್. ಆ ಮೂರು ಸ್ಟೆಪ್ ಸಿಡಿ ಯಾವ ರೀತಿ ನಂಗೆ ವೇದಿಕೆ ಬರ್ಬೇಕಾದ್ರೆ 1, 2, 3 ಸ್ಟೆಪ್ಸ್ ಏರಿದ ನಂತರ ನನಗೆ ವೇದಿಕೆ ಸಿಕ್ತು, ಘನತೆ ಸಿಕ್ತು. ಆ ರೀತಿ ಜೀವನದಲ್ಲಿ ಏನಪ್ಪಾ ಅಂದ್ರೆ ನಾವು ಘನತೆ ಪಡಬೇಕಾದ್ರೆ, ಪಡಿಬೇಕಾದ್ರೆ ಮೂರು ಸ್ಟೆಪ್ಸ್ ಇರಬೇಕಾಗಿದೆ ಅಂತ ಅನಿಸ್ತದೆ. ಮೊದಲನೇ ಸ್ಟೆಪ್ ಯಾವ ರೀತಿ ಹೇಳಿದ್ರೆ ಗೇನಿಂಗ್ ನಾಲೆಜ್, ಮೇಕಿಂಗ್ ನಾಲೆಜ್. ಜ್ಞಾನ ಪಡಿಬೇಕಾಗ್ತದೆ. ಕೇವಲ ಜ್ಞಾನ ಪಡೆದ್ರೆ ನನಗೆ ಪ್ರಾಪ್ತಿ, ನನಗೆ ಏನು ಫ್ರೂಟ್ ಸಿಗ್ಬೇಕು, ಅದು ಸಿಗ್ಲಕ್ಕೆ ಸಾಧ್ಯ ಇಲ್ಲ. ಜ್ಞಾನ ಸಿಕ್ಕಿದ ನಂತರ ಆ ನಾಲೆಜ್ಗೆ ನಾ ಸಂಪೂರ್ಣವಾಗಿ ಸ್ವೀಕಾರ ಮಾಡಬೇಕು, ಅಕ್ಸೆಪ್ಟ್ ಮಾಡಬೇಕು. ಇದು true knowledge, very well knowledge, very effective knowledge, very important knowledge. ಇದು ನನಗೆ ಅಕ್ಸೆಪ್ಟೆನ್ಸ್ ಬರಬೇಕು. ಯಾವಾಗ ನನ್ನಲ್ಲಿ ಅಕ್ಸೆಪ್ಟೆನ್ಸ್ ಬರ್ತದೋ ನಾ ಅವಾಗ ಪ್ರಾಕ್ಟೀಸ್ ಸಾಧ್ಯ ಆಗ್ತದೆ. ಈ
ದಿನಾಚರಣೆ ಈ ಸಲ ಈ ಫಂಕ್ಷನ್ ಮಾಡಲಾಗಿದೆ. ಯಾವತ್ತು ಬರೇ ಮಾತು ಫಂಕ್ಷನ್ ಮಾಡೋದು ಮುಗಿತು, ನಾವು ಆಚರಣೆ ಮುಗಿತು ಅಂತ ಅನ್ಸೋದು ಸರಿಯಲ್ಲ. ಇವತ್ತು ಇದು 3 ಡಿಸೆಂಬರ್ಗೆ ಏನು ಮಾಡ್ತೇವೆ, ಇದನ್ನು ಇದು ಯಾಕೆ ಮಾಡ್ತೇವೆ ಮತ್ತು ಅಂತೇಳಿ ನಾವು ಎಲ್ಲಿ ಹೋಗಿ ಎಲ್ಲಿ ನಡೆದೆವು, ಯಾಕೆ ನಡೆದೆವು, ನಾವು ಯಾವ ಪ್ರಕಾರ ಇರಬೇಕು. ನಾ ಹೇಳಿದ್ರು ಡಾಕ್ಟರ್ ಬಾಬಾ ಸಾಹೇಬ್ ಅವರು, ಕಾನೂನು ಅವರೆಲ್ಲ ಜೀವನದ ಸಂಘರ್ಷ ಮಾಡ್ಕೊಂಡು ಬಂದಾರ. ನಾವೇನ್ ಮಾಡ್ತಾ ಇದ್ವು? ನಾವು ಆ ದಿಕ್ಕಿಗೆ ನಡೆದೀವಿ. ನಮ್ಮ ನೋಬಲ್ ಪ್ರೊಫೆಷನ್ ನಾವು ಇಟ್ಕೋಬೇಕಾದ್ರೆ ಅದು.